ಚಂದನ್ ಶೆಟ್ಟಿ ಮತ್ತೆ ನಿವೇದಿತ ಗೌಡ ಒಂದಾಗ್ಬಿಟ್ರ ಏನಿದು, ಮತ್ತೊಮ್ಮೆ ಏನಾದ್ರು ಮದುವೆ ಆಗ್ತಾ ಇದಾರೆ ಅಂತೆಲ್ಲ ತುಂಬಾ ಜನ ಅನ್ಕೋಬಹುದು. ಬಟ್ ಇದು ಸಿನಿಮಾ ಶೂಟಿಂಗ್ ಅಷ್ಟೇ, ಅದು ಬಿಟ್ಟು ಬೇರೇನು ಕೂಡ ಇಲ್ಲ. ಚಂದನ್ ಮತ್ತೆ ನಿವೇದಿತಾ ಅವರನ್ನ ತುಂಬಾ ಜನ ಇಷ್ಟ ಪಡ್ತಾರೆ. ತುಂಬಾ ಜನ ಕಪಲ್ಸ್ ಗಳು ತುಂಬಾ ಅಂದ್ರೆ ತುಂಬಾನೇ ಇವರನ್ನ ನೋಡಿ ಇನ್ಸ್ಪೈರ್ ಆಗಿದ್ದಾರೆ. ಅಷ್ಟು ಕ್ಯೂಟ್ ಪೇರ್ ಆಗಿರ್ತಾರೆ. ಚಂದನ್ ನಿವೇದಿತಾ ಅವರು ಸಾಂಗ್ ಗಳಲ್ಲಿ ಕಾಣಿಸ್ಕೊಂಡಿದ್ರು, ಮತ್ತೆ ಒಟ್ಟಿಗೆ ಸೂಪರ್ ಆಗಿ ವಿಡಿಯೋಸ್ ಗಳನ್ನು ಕೂಡ ಮಾಡ್ತಿದ್ರು, ರೀಲ್ಸ್ ಗಳನ್ನೆಲ್ಲ ಮಾಡ್ತಿದ್ರು. ಆದ್ರೆ ಕೆಲವೊಂದಿಷ್ಟು ಜೀವನದಲ್ಲಿ ಆದಂತಹ ಭಿನ್ನಾಭಿಪ್ರಾಯಗಳು ವಿಚ್ಛೇದನಕ್ಕೆ ಈಡಾಗ್ತಾರೆ. ಸಿನಿಮಾ ಶೂಟಿಂಗ್ ಕೂಡ ನಡೀತಾ ಇತ್ತು, ಬಟ್ ವಿಚ್ಛೇದನ ಆದಂತ ಕಾರಣ ಅರ್ಧಕ್ಕೆ ನಿಂತೋಗಿತ್ತು. ಇದೀಗ ಅದನ್ನ ಮುಗಿಸ್ಕೊಟ್ಟಿದ್ದಾರೆ. ಚಂದನ್ ಮತ್ತೆ ನಿವೇದಿತಾ ಒಂದು ಜವಾಬ್ದಾರಿಯನ್ನ ಮುಗಿಸಿದ್ದಾರೆ. ಯಾಕೆಂದ್ರೆ ಚಂದನ್ ಮತ್ತೆ ನಿವೇದಿತಾ ಅವರ ಒಂದು ಸಿನಿಮಾದಲ್ಲಿ ಹೀರೋ ಮತ್ತು ಹೀರೋಯಿನ್ ಆಗಿರ್ತಾರೆ. ಮುದ್ದು ರಾಕ್ಷಸಿ ಅಂತ ಟೈಟಲ್ ಇದಾಗಿದ್ದು ತುಂಬಾನೇ ಚೆನ್ನಾಗಿರುವಂತಹ ಕತೆ ಇದಾಗಿರುತ್ತೆ. ಒಂದು ಲವರ್ ಬಾಯ್ ಪಾತ್ರವನ್ನ ಮಾಡ್ತಾ ಇದ್ದಾರೆ ಚಂದನ್ ಶೆಟ್ಟಿ ಅವರ ಒಂದು ಸಿನಿಮಾದಲ್ಲಿ. ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ. ಚಂದನ್ ಅವರನ್ನ ಡೈರೆಕ್ಟ್ ಆಗಿ ನೋಡಿ ಫಿದಾಗಿ ಹೋಗ್ತಾರೆ. ಚಂದನ್ ಶೆಟ್ಟಿ ಅವರನ್ನ ಹಗ್ ಮಾಡ್ತಾರೆ, ನಂತರ ಸಮಾಧಾನ ಮಾಡ್ತಾರೆ. ಚಂದನ್ ಶೆಟ್ಟಿ ಅವರು ಕಣ್ಣೀರು ಒರೆಸ್ತಾರೆ. ಸೊ ಇದು ಶೂಟಿಂಗ್ ದೃಶ್ಯಾವಳಿಗಳಾಗಿರುತ್ತೆ. ಆದ್ರೆ ಎಮೋಷನಲಿ ತುಂಬಾನೇ ನ್ಯಾಚುರಲ್ ಆಗಿ ಆಕ್ಟಿಂಗ್ ಅನ್ನ ಮಾಡ್ತಾರೆ ನಿವೇದಿತ. ಯಾಕೆಂದ್ರೆ ಅವರ ಒಂದು ಜೀವನದಲ್ಲಿ ಮತ್ತೊಮ್ಮೆ ಈ ರೀತಿಯ ಒಂದು ಕ್ಷಣ ಬರುತ್ತೆ ಅಂತ ಅವರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ. ಬಟ್ ಅದು ಶೂಟಿಂಗ್ ಗೋಸ್ಕರ ಅವರು ಒಂದಾಗ್ಲೇ ಬೇಕಾಯ್ತು. ನಂತರ ಮಾತನಾಡ್ತಾರೆ ಚಂದನ್ ಶೆಟ್ಟಿ ಅವರು, ಸುದ್ದಿಗೋಷ್ಠಿಯನ್ನು ಕೂಡ ನಡೆಸ್ತಾರೆ. ನಾವು ಬೇರೆ ಆಗಾಗಿದೆ, ಈಗ ಶೂಟಿಂಗ್ ಗೋಸ್ಕರ ಮಾತ್ರ ಬಂದಿರೋದು, ಅದು ಬಿಟ್ರೆ ಬೇರೆ ಏನು ಕೂಡ ಇಲ್ಲ. ನಮ್ಮಲ್ಲಿ ಮತ್ತೇನಾದ್ರು ಫೀಲಿಂಗ್ಸ್ ಬರೋಕ್ ಚಾನ್ಸಸ್ ಕೂಡ ಇಲ್ಲ. ಯಾಕಂದ್ರೆ ಭಿನ್ನಾಭಿಪ್ರಾಯದಿಂದ ನಾವು ವಿಚ್ಛೇದನ ಪಡ್ಕೊಂಡಾಗಿದೆ, ಮತ್ತೊಮ್ಮೆ ಏನಿದ್ರು ಒಂದ್ ಆಗೋದಿಲ್ಲ ಅಂತ ಕೂಡ ಚಂದನ್ ಅವರು ಕಡೆ ಖಂಡಿತವಾಗಿಯೂ ಕೂಡ ತಿಳಿಸಿ.